ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7. ಪ್ಲಾಸ್ಟಿಕ್ ಮಾರುವ ಅಂಗಡಿಗಳ ಮೇಲೆ ದಾಳಿ ಮಾಡಿದ ಪುರಸಭೆ ಮುಖ್ಯ ಅಧಿಕಾರಿ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಪ್ಲಾಸ್ಟಿಕ್ ಮಾರಾಟ ನಿಷೇಧ ಇದ್ದರೂ ಪಟ್ಟಣದ ಕೆಲ ಅಂಗಡಿಗಳಲ್ಲಿ ಪ್ಲಾಸ್ಟಿಕ್ ಬ್ಯಾಗ್ ಹಾಗೂ ಪ್ಲಾಸ್ಟಿಕ್ ಲೋಟಗಳು ಮಾರಾಟ ಮಾಡುತ್ತಿದ್ದ ಅಂಗಡಿಗಳಿಗೆ ತೆರಳಿದ ಪುರಸಭೆ ಮುಖ್ಯ ಅಧಿಕಾರಿ ಮಹೇಶ್ ಹಡಪದ್ ಹಾಗೂ ಸಿಬ್ಬಂದಿ ವರ್ಗದವರು ಅಂಗಡಿಯಲ್ಲಿರುವ ಪ್ಲಾಸ್ಟಿಕ್ ಅನ್ನು ವಶಪಡಿಸಿಕೊಂಡು ಅದಕ್ಕಾಗಿ ತಂಡವನ್ನು ರಚಿಸಿದ್ದರು. ಪುರಸಭೆ ಪರವಾನಗಿ ಪಡೆಯದೆ ಹೋಟೆಲ್ ನಡೆಸುತ್ತಿದ್ದ ಅಂಗಡಿಗಳಿಗೆ ಪರವಾನಗಿ ಪಡೆದು ಅಂಗಡಿಗಳನ್ನು ನಡೆಸಿ ಹಾಗೂ ನಿಮ್ಮ ಅಂಗಡಿ ಸುತ್ತಮುತ್ತಲೂ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿ ಎಂದರು. ಈ ಸಮಯದಲ್ಲಿ ಪುರಸಭೆಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಮಂಜುನಾಥ್ ಮದ್ಗಲ್, ಪುರಸಭೆ ಮ್ಯಾನೇಜರ್ ಮಂಜುಳಾ ಹೂಗಾರ್ ಹಾಗೂ ಪುರಸಭೆಯ ಪೌರ ಕಾರ್ಮಿಕರು ಹಾಗೂ ಸಿಬ್ಬಂದಿ ವರ್ಗದವರು ಹಾಗೂ ಪೊಲೀಸ್ ಸಿಬ್ಬಂದಿ ಭಾಗಿಯಾಗಿದ್ದರು. ವೀರೇಶ್ ಗುಗ್ಗರಿ, Bheem Dhwani News 7.
ಅವನಿಗೆ 3 ತಾಸು ಇರ್ತಾನ ಅವ. ಎಲ್ಲರಿಗೂ ದಂಡ ಹಾಕಿ ಅಂಗಡಿಗೆ ಸಿಗ್ತಾ ಅವನಿಗೆ 3 ತಾಸು ಇರ್ತಾನ ಅವ. ಎಲ್ಲರಿಗೂ ದಂಡ ಹಾಕಿ ಅಂಗಡಿಗೆ ಸಿಗ್ತಾ ಏನ ಅಲ್ಲ, ತುಂಬಾ ದಿನ ಟ್ರಾಫಿಕ್ ಆಗ್ತಾರಂತೆ. 3 ಮಂದಿ ರೊಕ್ಕ ಕಡೆ ಆಗಿಲ್ಲ.
ಏ ಬಾರ ಕೋಟಿ ಬಾರ.